ಕದಂಬ ಸೇವಾ ಫೌಂಡೇಶನ್ನಿಂದ ಇಪ್ಪತ್ತೊಂಬತ್ತನೇ ದಿನದ ಗಿಡ ನೆಡುವ ಕಾರ್ಯಕ್ರಮ ಯಶಸ್ವಿ. ನಮ್ಮ ಮಕ್ಕಳ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ಪ್ರತಿಯೊಬ್ಬರೂ ತಮ್ಮ ಜಮೀನು, ಮನೆಗಳ ಸುತ್ತಮುತ್ತ ಸ್ವಇಚ್ಛೆಯಿಂದ ಗಿಡಗಳನ್ನು ಬೆಳೆಸುವ ಮೂಲಕ ಉತ್ತಮ ಪರಿಸರ ನಿರ್ಮಾಣಕ್ಕೆ ಕೈಜೋಡಿಸಬೇಕೆಂದು ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಮಂಜುನಾಥ್ ಮನವಿ ಮಾಡಿದರು. ನಗರದ ಹೊರವಲಯದ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಆವರಣದಲ್ಲಿ ಕದಂಬ ಸೇವಾ ಫೌಂಡೇಶನ್ ವತಿಯಿಂದ ಪ್ರತಿದಿನ ಗಿಡ ನೆಡುವ ಕಾರ್ಯಕ್ರಮ ಅಭಿಯಾನದ ಇಪ್ಪತ್ತೊಂಬತ್ತನೇ ದಿನದ ಕಾರ್ಯಕ್ರಮದಲ್ಲಿ ಗಿಡ ನೆಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಇಂತಹ ಸಮಾಜಮುಖಿ ಕಾರ್ಯಗಳಿಗೆ ಅಧಿಕಾರಿಗಳು, ಸಾರ್ವಜನಿಕರು, ಪರಿಸರ ಪ್ರೇಮಿಗಳು ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳು ಬೆಂಬಲವಾಗಿ ನಿಲ್ಲಬೇಕೆಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಕದಂಬ ಫೌಂಡೇಶನ್ ಶಿವು, ಪಂಚಾಯಿತಿ ಕಾರ್ಯದರ್ಶಿ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀನಿವಾಸ್ ಯಾದವ್, ಶಾಲಾ ಮುಖ್ಯೋಪಾಧ್ಯಾಯರಾದ ಜಗನ್ನಾಥ್, ಶಿಕ್ಷಕರಾದ ಶ್ರೀರಾಮ್, ಪುಷ್ಪಾವತಿ, ಗ್ರಂಥಾಲಯ ಮೇಲ್ವಿಚಾರಕಿ ಮಂಜುಳಾ ಕೊಂಡರಾಜನಹಳ್ಳಿ ಹಾಗೂ ಮಕ್ಕಳು ಉಪಸ್ಥಿತರಿದ್ದರು.
ಶಾಲೆನೂ ಮತ್ತೆ ಲೈಬ್ರರಿ ಎರಡು ಅವಿನಾಭಾವ ಸಂಬಂಧ, ಎರಡು ಒಟ್ಟು ಕೊಡೋದು ಇದು ಮಾಡೋದಿರ್ತದೆ. ನಿಮಗೆ ಶಾಲೆ ಲೈಬ್ರರಿಗೆ ಶಾಲೆ ಪೂರಕವಾಗಿರ್ತದೆ, ಶಾಲೆಯಿಂದ ಲೈಬ್ರರಿ ಪೂರಕವಾಗಿರ್ತದೆ. ಇಲ್ಲೇ ಯಾಕಂದ್ರೆ ಇನ್ಪುಟ್ ಔಟ್ಪುಟ್ ಎರಡು ಒಂದು ಪ್ರೋಸೆಸ್ ನಡೀತಾನೆ ಇರ್ತದೆ. ಇದನ್ನೆಲ್ಲ ನಾವು ಮೇಲ್ವಿಚಾರಣೆ ಮಾಡೋದು ನಮ್ಮ ಪಂಚಾಯತಿ. ಇದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಜವಾಬ್ದಾರಿನ ನಾವು ಸಹ ನಾವು ಟೈಮ್ ಟು ಟೈಮ್ ಏನ್ ಮಾಡಬೇಕು ಡೆವಲಪ್ಮೆಂಟ್ಗೆ, ಅದನ್ನ ನಮ್ಮ ಅಧ್ಯಕ್ಷರು ಮತ್ತು ಸದಸ್ಯರು ಇರ್ತಾರೆ, ಅವ್ರ ಮುಖಾಂತರ ನಾವು ಕೆಲಸ ಮಾಡಿಸ್ತೀವಿ. ಇವೆಲ್ಲ ಇನ್ನು ಸೆಕೆಂಡ್ ಥಿಂಗ್ ಏನಂದ್ರೆ, ಅದೇನದೆ ಇಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಏನು ಮಾತಾಡಂಗಿಲ್ಲ. ಡಿಜಿಟಲ್ ಲೈಬ್ರರಿ ಆಗಿದೆ. ಇನ್ನ ಹೆಚ್ಚಿನ ಸೌಕರ್ಯಗಳು ಕೊಡೋದಕ್ಕೆ ನಾವು ಸಹ ಶ್ರಮಿಸ್ತೀವಿ. ಹಾಗೆಯೇ.